30 ವರ್ಷಗಳ ನಂತರ ಮಂಗಳ ಮತ್ತು ಶನಿಯ ಸಂಯೋಗವು ಕುಂಭ ರಾಶಿಯಲ್ಲಿ ಸಂಭವಿಸಲಿದೆ. ಈ ಶನಿ ಕುಜರ ಸಂಯೋಜನೆಯು ಎಲ್ಲ ರಾಶಿಗಳ ಮೇಲೆ ಪರಿಣಾಮ ಬೀರುತ್ತದೆ. ಕೆಲವು ರಾಶಿಗಳ ಮೇಲೆ ಈ ಎರಡು ಗ್ರಹಗಳ ಸಂಯೋಜನೆಯ ಪರಿಣಾಮವು ತುಂಬಾ ಒಳ್ಳೆಯದಾದರೆ ಮತ್ತೆ ಕೆಲವು ರಾಶಿಚಕ್ರಗಳ ಮೇಲೆ ಕೆಟ್ಟ ಪರಿಣಾಮ ಬೀರುವುದು. ಈಗ ಧನು ರಾಶಿ ಧನು ಲಗ್ನದ ಬಗ್ಗೆ ತಿಳಿಯೋಣ. ಧನು ರಾಶಿಗೆ Shani Kuja Yuthi ಮೂರನೇ ಮನೆಯಲ್ಲಿ ನಡೆಯುತ್ತಿದ್ದು, ಮೂರನೇ ಮನೆಯಲ್ಲಿ ಶನಿ ಕುಜ ಇಬ್ಬರೂ ಒಳ್ಳೆಯ ಫಲಿತ ನೀಡುವರು. ವೃತ್ತಿ ವ್ಯವಹಾರದಲ್ಲಿ ಎಲ್ಲ ಸರಿಯಾಗಿ ನಡೆದುಕೊಂಡು ಹೋಗುವುದು. ಧನುರಾಶಿಯವರು ಆತ್ಮವಿಶ್ವಾಸದಿಂದ ತುಂಬಿರುತ್ತೀರಿ. ನೀವು ಹೊಸ ಕ್ರಮಗಳನ್ನು ತೆಗೆದುಕೊಳ್ಳುವವರಿದ್ದೀರಿ, ಅದರಿಂದ ಒಳ್ಳೆಯದೇ ಆಗುವುದು. ಆದರೆ ಶನಿ ಕುಜ ಒಂದೇ ಮನೆಯಲ್ಲಿ ಇರುವುದರಿಂದ ಕೆಲಸ ಕಾರ್ಯಗಳು ಅಂದುಕೊಂಡ ಸಮಯಕ್ಕೆ ಆಗುವುದಿಲ್ಲ. ಸ್ವಲ್ಪ ತಡೆಯಾಗುವ ಸಾಧ್ಯತೆ ಇರುವುದರಿಂದ ತಾಳ್ಮೆ ಬೆಳೆಸಿಕೊಳ್ಳಿ. ಈ ಸಮಯದಲ್ಲಿ ನಿಮ್ಮ ಮಾತು ನಿಮಗೆ ಮುಳುವಾಗಬಹುದು ಮತ್ತು ನಿಮಗೆ ಶತ್ರುಗಳನ್ನು ತಂದೊಡ್ಡಬಹುದು. ಜೊತೆಗೆ ಜಗಳ ಮತ್ತು ಭಿನ್ನಾಭಿಪ್ರಾಯಗಳಿಗೆ ಎಡೆಮಾಡಿಕೊಡುವುದು. ನಿಮ್ಮ ಕಿರಿಯ ಸಹೋದರ ಸಹೋದರಿಯರಿಂದ ಮತ್ತು ಸಹೋದ್ಯೋಗಿಗಳಿಂದ ಸಮಸ್ಯೆಗಳಾಗಬಹುದು. ನೆರೆಹೊರೆಯವರೊಡನೆಯೂ ಸಮಸ್ಯೆಯಾಗುವ ಸಾಧ್ಯತೆ ಇದೆ. ಹಾಗಾಗಿ ಆಡುವ ಮಾತು ಆಲೋಚಿಸಿ ಅಳೆದು ತೂಗಿ ಮಾತಾಡಿ. ಜಗಳಗಳಿಂದ ದೂರವಿರಿ. ವಿದೇಶ ವಿಷಯಗಳಿಗೆ ಈ ಸಮಯ ಅನುಕೂಲಕರವಾಗಿದೆ. ಅದು ವ್ಯವಹಾರಗಳು ಸರಿಯಾದ ಕ್ರಮದಲ್ಲಿ ಇದ್ದರೆ ಮಾತ್ರ. ಹೊಸ ವ್ಯಾಪಾರ ವ್ಯವಹಾರಗಳು ಪ್ರಾರಂಭಿಸಲು ಸಮಯ ಚೆನ್ನಾಗಿದೆ. ಆದರೆ ನೀವು ನಿಮ್ಮ ಲಿಮಿಟೇಷನ್ಸ್ ಅನ್ನು ಮೀರಿ ಹೋಗಬಾರದು. ಹೂಡಿಕೆಗೂ ಈ ಸಮಯ ಅನುಕೂಲಕರವಾಗಿದೆ. ಸಣ್ಣ ಪುಟ್ಟ ಲೆಕ್ಕಾಚಾರದ ರಿಸ್ಕ್ ತೆಗೆದುಕೊಂಡರೂ ನಿಮ್ಮ ಆತ್ಮವಿಶ್ವಾಸದಿಂದ ಗೆಲುವಿರಿ. ಇದಕ್ಕೆ ಶನಿಯ ಸಹಕಾರವಿರುವುದು. ತೃತೀಯ ಸ್ಥಾನದಲ್ಲಿ ಶನಿ ಕುಜರ ಸ್ಥಿತಿ ಆರ್ಥಿಕವಾಗಿ ಅಭಿವೃದ್ಧಿಯಾಗುವುದಲ್ಲದೆ ಇಷ್ಟ ಸಿದ್ಧಿಯಾಗುತ್ತದೆ. ಶನಿಯು ನಿಮ್ಮ ಹಣಕಾಸಿನ ಮತ್ತು ಮಾನಸಿಕ ಸ್ಥಿತಿಗೆ ಒಳ್ಳೆಯ ಬುನಾದಿ ಕೊಡುವುದರಿಂದ ಮುಂದಿನ ದಿನಗಳಲ್ಲಿ ನೀವು ವಿಜಯ ಸಾಧಿಸುವಿರಿ. ನಿಮ್ಮ ವೃತ್ತಿಪರ ಅಭಿವೃದ್ಧಿ ಮತ್ತು ಸ್ವಯಂ ಉದ್ಯೋಗಗಳಲ್ಲಿ ಬೆಳವಣಿಗೆಯನ್ನು ಕಾಣುವಿರಿ. ನೀವು ನ್ಯಾಯಾಲಯದ ಪ್ರಕರಣಗಳಲ್ಲಿ ಯಶಸ್ಸನ್ನು ಪಡೆಯುತ್ತೀರಿ. ನೀವು ಹೊಸ ಜನರೊಂದಿಗೆ ಸಂಪರ್ಕ ಸಾಧಿಸುತ್ತೀರಿ ಮತ್ತು ಸ್ನೇಹಿತರಿಂದ ಪ್ರಯೋಜನ ಪಡೆಯಬಹುದು. ಇದಲ್ಲದೆ ಕ್ರೀಡೆ ಮತ್ತು ರಕ್ಷಣಾ ಕ್ಷೇತ್ರಕ್ಕೆ ಸಂಬಂಧಿಸಿದವರು ಅವರ ಶೌರ್ಯದಿಂದ ಗೌರವವನ್ನು ಪಡೆಯುತ್ತಾರೆ. ತಮ್ಮ ಕುಟುಂಬದಲ್ಲಿ ಭೂಮಿ ಮತ್ತು ಆಸ್ತಿಯ ಬಗ್ಗೆ ಉದ್ವಿಗ್ನತೆಯನ್ನು ಎದುರಿಸುತ್ತಿರುವವರು ತಮ್ಮ ಪರವಾಗಿ ನಿರ್ಧಾರವನ್ನು ಪಡೆಯಬಹುದು. ಅಲ್ಲದೆ ಈ ಅನುಕೂಲಕರ ಸಮಯದ ಸಂಪೂರ್ಣ ಲಾಭವನ್ನು ಪಡೆಯಲು ತಾಳ್ಮೆಯಿಂದಿರಬೇಕು. ಯಾವುದೇ ಕೆಲಸವನ್ನು ಹಠಾತ್ ಆಗಿ ಮಾಡಬೇಡಿ, ಎಚ್ಚರಿಕೆಯಿಂದ ಮುಂದುವರಿಯಿರಿ. ಸಮಸ್ಯೆ ಮತ್ತು ಕಷ್ಟಗಳ ಮಧ್ಯೆ ನೀವು ನಿಮ್ಮ ಕೆಲಸಗಳಲ್ಲಿ ವಿಜಯ ಸಾಧಿಸುವಿರಿ. ಈ ಸಮಯದಲ್ಲಿ ನಿಮಗೆ ಭುಜ, ಬೆನ್ನು ನೋವು, ಗಂಟಲು ನೋವುಗಳು ಬರುವ ಸಾಧ್ಯತೆ ಇದೆ. ಪರಿಹಾರ ವಿಷ್ಣು ಆರಾಧನೆ ಮತ್ತು ಹನುಮನ ಪೂಜೆ ಮಾಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನು Subscribe ಮಾಡಿ, ಲೈಕ್ ಮತ್ತು Share ಮಾಡಿ, ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.